ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ರಘುನಾಥ್. ಮತ್ತು ಇನ್ನೊಂದು ವಿಡಿಯೋ ಜೊತೆ ಇವತ್ತು ನಾನು ಬಂದಿದ್ದೇನೆ. ಮತ್ತು ಇವತ್ತಿನ ನಾನು ಮಾತನಾಡಲು ಹೊರಟಿರುವುದು ನವಗ್ರಹ ಯಂತ್ರಗಳು. ಈ ಯಂತ್ರಗಳ ಮಾಹಿತಿಯನ್ನು ಕೊಡುವ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇದು ಶೇರ್ ಮಾಡಿದಾಗ ನೀವೇನಾಗುತ್ತೆ ನಿಮಗೆ ಗೊತ್ತು, ಎಲ್ಲರಿಗೂ ನಮ್ಮ ಈ ಸನಾತನದ ಧರ್ಮದ ಒಂದು ಮಹತ್ವವಾದ ಇನ್ಫಾರ್ಮೇಷನ್ ಆಗುತ್ತೆ, ಎಲ್ರಿಗೂ ಸ್ಪ್ರೆಡ್ ಆಗುತ್ತೆ, ಸೊಸೈಟಿನ ಸ್ಪ್ರೆಡ್ ಆಗುತ್ತೆ. So let's continue with our ಯಂತ್ರ ಮಾಹಿತಿಗಳು. ಸೊ ನಾನು ಮೊದಲೇ ಹೇಳಿದಾಗೆ ಇವಾಗ ಮಾತಾಡ್ತಿರುವುದು ನವಗ್ರಹ ಯಂತ್ರಗಳು. ನವಗ್ರಹಗಳು ಅಂದರೆ 9 ಗ್ರಹಗಳು. ಸೂರ್ಯ, ಚಂದ್ರ, ಬುಧ ಎಲ್ರಿಗೂ ನಮಗೆ ಗೊತ್ತಿರೋ ಹಾಗೆ 9 ಗ್ರಹಗಳಿದೆ ನಮ್ಮ ಈ ಸೌರಮಂಡಲದಲ್ಲಿ. ಮತ್ತು ನಮ್ಮ ಋಷಿಮುನಿಗಳು ಈ ಗ್ರಹಗಳ ಬಗ್ಗೆ ಗಹನವಾದ ಅಧ್ಯಯನವನ್ನು ಮಾಡಿ ಇದಕ್ಕೆ ಯಾವ ರೀತಿ ನಮ್ಮ ದೈನಂದಿನ ಜೀವನದಲ್ಲಿ ಈ ಗ್ರಹಗಳು ತಮ್ಮದೇ ಆದ ಒಂದು ಅಟ್ಮಾಸ್ಫಿಯರ್ನ ಕ್ರಿಯೇಟ್ ಮಾಡಿ ನಮ್ಮ ಮೇಲೆ ಪ್ರಭಾವ ಬೀರುತ್ತಾ ಇರುತ್ತದೆ. ಸೊ ಇಂಥ ನವಗ್ರಹ ಯಂತ್ರಗಳಲ್ಲಿ ನಾವು 9 ಥರದ ಯಂತ್ರಗಳನ್ನು ರಚಿಸುತ್ತೇವೆ ಮತ್ತು ಎಲ್ಲರಿಗೂ ತಮ್ಮ ಜಾತಕವನ್ನು ನೋಡಿ ಆ ಜಾತಕಗಳಲ್ಲಿ ಯಾವ ಗ್ರಹಗಳು ಕೆಟ್ಟಿದೆ ಅಂತ ನಾವು ವಿಶ್ಲೇಷಣೆ ಮಾಡಿ ನಿಮಗೆ ಒಂದು ಪರ್ಟಿಕ್ಯುಲರ್ ಒಂದು ಯಂತ್ರವನ್ನು ಕೊಡುತ್ತೇವೆ. ನಿಮಗೆ ಗೊತ್ತಿದೆ, ನಾವು ಫಾರ್ ಎಕ್ಸಾಂಪಲ್ ಯಾವುದಾದ್ರೂ ಒಂದು ಕೆಟ್ಟ ಸಮಯದಲ್ಲಿ ಹೋಗ್ಬೇಕಂದ್ರೆ ನಾವು ದೋಷಿಸೋದೇ ಫಸ್ಟು ಗ್ರಹಗಳನ್ನ. ಅಯ್ಯೋ ನನ್ನ ಗ್ರಹಚಾರ ಚೆನ್ನಾಗಿಲ್ಲ, ಅಯ್ಯೋ ನನ್ನ ಗ್ರಹಗತಿ ಚೆನ್ನಾಗಿಲ್ಲ, ಬೆಳಗ್ಗೆ ಎದ್ದು ಕೂಡಲೇ ನಾನು ಯಾವುದೋ ಗ್ರಹಗಳನ್ನ ಯಾವುದೋ ಮುಖ ನೋಡಿಬಿಟ್ಟೆ, ನನ್ನ ಗ್ರಹಗಳಿಲ್ಲ. ಸೊ ಈ ರೀತಿ ನಾವು ದೋಷಿಸುತ್ತಿರಬೇಕಂದ್ರೆ ಏನಾಗುತ್ತೆ ಹೇಳಿ, ಆ ಗ್ರಹಗಳ ನೆಗೆಟಿವ್ ಎಫೆಕ್ಟ್ ನಮ್ಮ ಮನಸ್ಸಿನ ಮೇಲೆ, ನಮ್ಮ ಬಾಡಿ ಮೇಲೆ ಅದು ಇಂಪ್ಯಾಕ್ಟ್ ಮಾಡ್ತಾ ಇರುತ್ತೆ. ಸೊ ಅದೇ ರೀತಿ ಏನಾಗುತ್ತೆ ಹೇಳಿ, ನಾವು ಇಂಥ ಎನ್ವಿರಾನ್ಮೆಂಟಲ್ಲಿ ನಾವು ಜೀವನ ಸಾಗಿಸುತ್ತಿರುವಾಗ ನಾವು ಆ ಬಂಧು ಮಿತ್ರರೊಡನೆ ಜಗಳ ಮಾಡುತ್ತೇವೆ, ಮಕ್ಕಳೊಂದಿಗೆ ಜಗಳ ಮಾಡುತ್ತೇವೆ, ತಾಯಿ ತಂದೆಯರ ಜೊತೆ ಜಗಳ ಮಾಡುತ್ತೇವೆ, ಮತ್ತು ಆಫೀಸ್ನಲ್ಲಿ ಕೂಡ ಇದನ್ನು ನಮ್ಮ ಜಗಳ ಮಾಡಿ ನಮ್ಮ ಬಾಸ್ ಹತ್ರ ಎಲ್ಲ ನಾವು ಒಂದು ನೆಗೆಟಿವ್ ಥರ ಮಾತಾಡ್ತಾ ಇರ್ತೇವೆ. ಸೊ ಇದನ್ನೆಲ್ಲ ಒಂದು ದೋಷ ಪರಿಹಾರ ಮಾಡಲಿಕ್ಕೆ ನಾವು ನವಗ್ರಹ ಯಂತ್ರವನ್ನು ಕೊಡುತ್ತೇವೆ. ನಿಮ್ಮ ಜಾತಕಗಳು ಬಂದಾಗ ನಾವು ಅದನ್ನು ವಿಶ್ಲೇಷಣೆ ಮಾಡಿ ಮೊದಲೇ ಹೇಳಿದ ಹಾಗೆ ಯಾವ ಗ್ರಹ ಕೆಟ್ಟಿದೆ ಅಂತ ಹೇಳಿಬಿಟ್ಟು ಪರ್ಟಿಕ್ಯುಲರ್ ಒಂದು ಗ್ರಹವನ್ನು ನಾವು ನಿಮಗೆ, ಯಂತ್ರವನ್ನು ನಾವು ನಿಮಗೆ ಕೊಡುತ್ತೇವೆ. ಆ ಯಂತ್ರವನ್ನು ನೀವು ಮನೆಯಲ್ಲಿ ದೇವರ ಕೋಣೆಯಲ್ಲಿ ಅಥವಾ ನಿರ್ದಿಷ್ಟವಾದ ಒಂದು ಜಾಗದಲ್ಲಿ ಇಟ್ಟು ಅದನ್ನು ಪೂಜೆ ಮಾಡಿ ಅದರೊಂದು ಪಾಸಿಟಿವ್ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಿ ಅದರಿಂದ ಒಂದು ಫ್ರೂಟ್ಫುಲ್ ರಿಸಲ್ಟ್ ತಗೊಳ್ಳಿ ಅಂತ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.